ಪದಾಧಿಕಾರಿಗಳಾಗಿದ್ದಾರೆ, ಅದೆಲ್ಲ ಗೊತ್ತಾಗುತ್ತೆ. ಹಾಗಾಗಿ ಅದಕ್ಕೊಂದು ದೊಡ್ಡ ಉದಾಹರಣೆ, ಕುಮಾರಸ್ವಾಮಿಗಳು ಕೇವಲ ಜಂಗಮರಿಗೆ ಬಡದಾಡಿಲ್ಲ ಅನ್ನೋದಕ್ಕೆ ಈ ಮಹಾಸಭೆ ಸ್ಥಾಪನೆ ಕಾಲದಿಂದ ಇಲ್ಲಿಯವರೆಗೆ ಅಲ್ಲಿಯ ಪದಾಧಿಕಾರಿಗಳು ಮತ್ತು ಅಧ್ಯಕ್ಷರುಗಳ ಯಾದಿಯನ್ನು ನೋಡಿಕೊಂಡು ಬಿಟ್ರೆ ನಿಜವಾದ ಪ್ರಜ್ಞಾವಂತರಿಗೆ ಅದು ಏನು ಅಂತಕ್ಕಂಥದ್ದು, ಅವ್ರ ವ್ಯಕ್ತಿತ್ವ ಏನು ಅಂತಕ್ಕಂಥದ್ದು ತಿಳಿಯುತ್ತೆ ಅನ್ನೋದನ್ನ ತಮ್ಮ ಗಮನಕ್ಕೆ ನಾನು ತರ್ಲಿಕ್ಕೆ ಬಯಸ್ತೇನೆ. ಶಿವಯೋಗ ಮಂದಿರದಲ್ಲಿ ಜಂಗಮ ವಟುಗಳನ್ನ ಮಾತ್ರ ತಯಾರು ಮಾಡ್ತಾರೆ ಅನ್ನುವಂತಹ ಒಂದು ಅಲ್ಲಸಲ್ಲದ ಆರೋಪವನ್ನ ಮಾಡ್ತಾ ಇದ್ದಾರೆ. ಶಿವಯೋಗ ಮಂದಿರದ ಪ್ರಾರಂಭದ ಕಾಲಕ್ಕೆ 7 ಜನ ಮರಿಗಳಿಂದ, ಮರಿಗಳಂದ್ರೆ ಮಠಾಧಿಪತಿಗಳಾಗುವ ಹುಡುಗರನ್ನ ಆಯ್ಕೆ ಮಾಡಿಕೊಳ್ತಾರೆ. ಅದರಲ್ಲಿ ನವಲಗುಂದ ಬಸವಲಿಂಗ ಸ್ವಾಮಿಗಳನ್ನ ಮತ್ತು ಬಾಲ್ಕಿ ಪಟ್ಟದೇವರನ್ನ, ಚನ್ನಬಸವ ಪಟ್ಟದೇವರನ್ನ, 2 ಹುಡುಗರನ್ನ ಭಕ್ತ ವರ್ಗದವರನ್ನ ತೆಗೆದುಕೊಳ್ಳುವಂತಹ ಪ್ರಯತ್ನವನ್ನ ಅಜ್ಜವರು ಮಾಡಿದರ ಸೂಚನೆ ಏನು ಅಂದ್ರೆ, ಇದು ಬರೇ ಜಂಗಮರಿಗೆ ಮೀಸಲಾದ ಸಂಸ್ಥೆ ಅಲ್ಲ, ಇಲ್ಲಿ ಎಲ್ಲರೂ ಓದಬಹುದು ಅನ್ನೋದಕ್ಕೆ ಅವರಿಬ್ಬರು ಅವತ್ತಿನ ಕಾಲಕ್ಕೆ ಸಾಕ್ಷಿ ಆಗ್ತಾರೆ ಅನ್ನೋದನ್ನ ಇವತ್ತಿನ ದಿವಸ ತಮ್ಮೆಲ್ಲರ ಗಮನಕ್ಕೆ ನಾನು ತರ್ಲಿಕ್ಕೆ ಬಯಸ್ತೇನೆ. ನಾವು ಕಲಿಯುವ ಕಾಲದಲ್ಲಿನೂ ಕೂಡ ಭಕ್ತ ವರ್ಗದ ಸಾಧಕರು ಅಲ್ಲಿದ್ರು ಅಂತಕ್ಕಂಥದ್ದು. ಆದಾಗ್ಯೂ ಕೂಡ ಯಾಕೆ ಜಂಗಮ ಸ್ವಾಮಿಗಳ ಸಂಖ್ಯೆ ಹೆಚ್ಚಾಯಿತು ಅಂದ್ರೆ, ಬಣಜಿಗರು, ಪಂಚಮಸಾಲಿಗಳು, ರಡ್ಡಿಗಳು, ಏನು ಒಳಪಂಗಡಗಳು ಬರ್ತಾವ, ಇವ್ರು ಯಾರು ಕೂಡ ತಮ್ಮ ಮಕ್ಕಳು ಕಾವಿ ಹಾಕಬೇಕು, ಅವು ಬ್ರಹ್ಮಚಾರಿಗಳಾಗಬೇಕು, ಸನ್ಯಾಸಿಗಳಾಗಬೇಕಂತ ಬಯಸ್ತಿದ್ದಿಲ್ಲ. ನನ್ನ ಮಗ ಹೊಲದಾಗ ಕೂಲಿ ಕೆಲಸ ಮಾಡ್ಕೊಂಡು ತಿಂದ್ರು ಪರವಾಗಿಲ್ಲ, ಸನ್ಯಾಸಿ ಆಗೋದು ಬೇಡ ಅನ್ನುವಂತ ಮನಸ್ಥಿತಿ ಅವ್ರಿಗಿರೋದ್ರಿಂದ ಅವರು ಹೆಚ್ಚು ಸ್ವಾಮಿಗಳನ್ನ ಮಾಡಲಿಲ್ಲ ಅಂತಕ್ಕಂಥದ್ದು. ಆ ಕಾರಣಕ್ಕಾಗಿ ಇವರು ಜಂಗಮರು ಏನ್ ಮಾಡ್ತಿದ್ರು ಅಂದ್ರೆ, ಇವರು ಸ್ವಭಾವನೇ ಇದು ವೃತ್ತಿಯಿಂದ ಭಿಕ್ಷಾ ಮಾಡುವಂತಹದ್ದು, ಬಡತನ, ಮತ್ತು ಅದರ ಜೊತೆಗೆ ಇವೆಲ್ಲ ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಾಡ್ಕೊಂತ ಬಂದಿರೋದ್ರಿಂದ ಇವರು ಒಂದಿಷ್ಟು ಮೂರ್ನಾಲ್ಕು ಮಕ್ಕಳಿದ್ರು ಒಂದು ಮಗ ಸ್ವಾಮಿ ಆಗಲಿ ಬಿಡು ಅಂತ ಹೇಳಿ ಬಯಸಿರ್ತಕ್ಕಂತಹದ್ರೊಳಗೆ ತಪ್ಪಿಲ್ಲ ಅನ್ನುವಂತಹ ಒಂದು ವಿಚಾರವನ್ನ ಈ ಸಂದರ್ಭದಲ್ಲಿ, ಹಂಗಾಗಿ ಜಂಗಮ ಸ್ವಾಮಿಗಳ ಸಂಖ್ಯೆ ಹೆಚ್ಚಾಗಿರಬಹುದು ಅನ್ನುವಂತಹದ್ದು. ಜಂಗಮ ಸ್ವಾಮಿಗಳಿಗೆ ಅದರ ಯಾವುದೇ ಭಾವಗಳು ಇಲ್ಲ ಅನ್ನೋದಕ್ಕ ಈಗ ಇತ್ತಿತ್ತಲಾಗಿ ಎಷ್ಟೋ ಚಲೋ ಪ್ರತಿಷ್ಠಿತ ಮಠಗಳಿಗೆ ಜಂಗಮೇತರ ಸ್ವಾಮಿಗಳನ್ನ ಮಾಡಿದ್ರು ಕೂಡ ಸಾವಿರ ಸಾವಿರ ಸಂಖ್ಯೆಯಲ್ಲಿರುವ ಯಾವ ಜಂಗಮ ಸ್ವಾಮಿಗಳು ಕೂಡ ಬಾಯಿ ಬಿಡ್ಲಾರ್ದಂಗ ಒಪ್ಕೊಂಡು ಅವ್ರನ್ನ ಅಪ್ಪಿಕೊಂಡು ಅವ್ರನ್ನ ಕುಂದರ್ಸಿಕೊಂಡು ತಮ್ಮ ರೂಮ್ನ್ಯಾಗ ಒಂದೇ ಪಲ್ಲಂಗದ ಮೇಲೆ ಕೂತ್ಕೊಂಡು ಒಂದೇ ಕಡೆಗೆ ಊಟ ಮಾಡ್ತಕ್ಕಂತಹದ್ದನ್ನ ನಾವು ನೀವೆಲ್ಲ ನೋಡ್ತಾ ಇದ್ದೇವೆ. ಇದನ್ನ ಸಮಾಜದಲ್ಲಿ ವಾದ ಮಾಡಿ ಹೆಸರು ಕೆಡಿಸ್ತಕ್ಕಂತಹ ಏನ್ ನಿರಂತರನೂ ಕೂಡ ಏನಲ್ಲಿ ನಡೆದಿದೆ, ಈಗ ಅವರು ಇದನ್ನ ಅರ್ಥ ಮಾಡ್ಕೋಬೇಕು ಅನ್ನೋದನ್ನ ಈ ಮೂಲಕ ತಮ್ಮ ಗಮನಕ್ಕೆ ನಾನು ತರ್ಲಿಕ್ಕೆ ಬಯಸ್ತೇನೆ ಅಂತಕ್ಕಂತಹದ್ದು.